ಜೂಜಾಡಿ ಗೆದ್ದವರು ಯಾರಿಲ್ಲ ನೋಡು, ಆ ದಾರಿ ಹಿಡಿದವಗೆ ತಪ್ಪಿಲ್ಲ ಕೇಡು. ನಾನು ಚಿಕ್ಕವನಿರುವಾಗ ಅಕ್ಷರಾಭ್ಯಾಸವನ್ನೇ ಮಾಡಿದ ನನ್ನ ಅಮ್ಮ ನಮಗೆ ಹೇಳುವ ನುಡಿ ಆಗಾಗ ನನಗೆ ನೆನಪಾಗುತ್ತಲೇ ಇರುತ್ತದೆ. ಮಹಾಭಾರತದಲ್ಲಿ ದುರ್ಯೋಧನನಿಗೆ ಕುಯುಕ್ತಿಗಳನ್ನೇ ಬೋಧಿಸುತ್ತಿದ್ದ ಶಕುನಿ ಯುಧಿಷ್ಠಿರನನ್ನು ಜೂಜಾಡಲು ಕರೆಯುತ್ತಾನೆ. ಈ ಬಗ್ಗೆ ಯಾವ ಅನುಭವವೂ ಇಲ್ಲದ ದುರ್ಯೋಧನನಿಗೆ ತನ್ನ ಪರವಾಗಿ ಆಡುವ ಬಗ್ಗೆ ಶಕುನಿಯನ್ನೇ ಆಮಂತ್ರಿಸಬೇಕೆಂದು ಕೌರವನಲ್ಲಿ ಸೂಚಿಸಿರುತ್ತಾನೆ. ಯಾವಾಗಲೂ ಸತ್ಯವನ್ನೇ ಪ್ರತಿಪಾದಿಸುವ ವಿದುರ ಜೂಜು ಬೇಡ ಎನ್ನುತ್ತಾನೆ. ಜೂಜು ಆಡುವವರನ್ನು ವಿವಶರನ್ನಾಗಿ ಮಾಡುತ್ತದೆ ಎಂದು ಧೃತರಾಷ್ಟ್ರನನ್ನು ಎಚ್ಚರಿಸುತ್ತಾನೆ. ಆದರೆ ಧೃತರಾಷ್ಟ್ರನಿಗೆ ಶಕುನಿಯ ಕುತಂತ್ರ ತಿಳಿದಿರುವುದಿಲ್ಲ. ಎಲ್ಲ ಮಕ್ಕಳು ಬಂಧು ಬಾಂಧವರು ಸೇರುವ ಅವಕಾಶವಾಗುತ್ತದೆ, ನಡೆಯಲಿ ಎಂದು ಯುಧಿಷ್ಠಿರನನ್ನು ಆಮಂತ್ರಿಸುವಂತೆ ಕೇಳುತ್ತಾನೆ. ಚಕ್ರವರ್ತಿಯ ಸೇವಕನಾಗಿ ಇದು ತನ್ನ ಕರ್ತವ್ಯವೆಂದು ಒಪ್ಪಿ ಧರ್ಮರಾಜ ಹೋಗುತ್ತಾನೆ. ವಿದುರ ಹೇಳಿದಂತೆ ಯುಧಿಷ್ಠಿರ ಆಟದಲ್ಲಿ ವಿವಶನಾಗಿ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ. ಒಂದು ಹಂತದಲ್ಲಿ ಸೋತಾಗ ಇನ್ನೊಮ್ಮೆ ಗೆಲ್ಲುವ ಆಸೆಯಾಗುತ್ತದೆಯೇ ಹೊರತು ತಾನು ಸೋಲುತ್ತಿದ್ದೇನೆ, ಎಲ್ಲವನ್ನೂ ಕಳೆದುಕೊಳ್ಳುತ್ತಾ ಇದ್ದೇನೆ ಎಂದು ಅನಿಸುವುದೇ ಇಲ್ಲ. ಆಸೆ ಚಿಗುರುತ್ತಲೇ ಇರುತ್ತದೆ. ಆಟ ನಿಲ್ಲಿಸುವ ಮನಸ್ಸಾಗದು. ಗೆದ್ದವರು ಸೋತವರಿಂದ ಪಡೆಯುವ ಮನಸ್ಸಿನಲ್ಲಿರುತ್ತಾರೆಯೇ ಹೊರತು ಎಲ್ಲ ಕಳೆದುಕೊಳ್ಳುವಂತಾಗಬಾರದು ಎಂದು ಯೋಚಿಸುವುದೇ ಇಲ್ಲ. ಹೆಂಡತಿ ತಮ್ಮಂದಿರನ್ನು ಕಳೆದುಕೊಂಡರೂ ಇನ್ನೂ ಜೂಜಾಡುವ ಚಟ. ಸಾಮಾನ್ಯವಾಗಿ ಜೂಜಿನಿಂದ ಕೊನೆಯಲ್ಲಿ ಸೋಲು ಖಚಿತ. ಇಂದು ನಾವು ಬಹಳ ಕಡೆಗಳಲ್ಲಿ ಇಸ್ಪೀಟೆಲೆಗಳ ಆಟ ನೋಡುತ್ತೇವೆ. ಕೆಲವರು ಇದನ್ನು ಶಿಸ್ತುಬದ್ಧವಾಗಿ ಆಡಿದರೆ, ಸ್ವಲ್ಪ ಹಣವಿಟ್ಟು ಆಡಿದರೆ ಏನೂ ತೊಂದರೆ ಆಗದು ಎಂದು ಸಮಜಾಯಿಸಿಕೊಡುತ್ತಾರೆ. ಹಳೆಯವರ ದಿನ ಅಥವಾ ತಿಥಿಯ ದಿನವಂತೂ ಬಹಳ ಕಡೆಗಳಲ್ಲಿ ಇದೊಂದು ಸಂಭ್ರಮ. ಕೆಲವು ಕಡೆ ಹಳೆಯವರ ನೆನಪಾಗುತ್ತದೆಯೋ ಇಲ್ಲವೋ, ಇಸ್ಪೀಟ್ ಮಾತ್ರ ಆಡಲೇಬೇಕು. ಬಹಳಷ್ಟು ಜನರು ಈಗ ಇಸ್ಪೀಟೆಲೆಗಳ ದಾಸರಾಗಿದ್ದಾರೆ. ಹಿರಿಯರು ಗಳಿಸಿಟ್ಟ ಹಣದ ಮೌಲ್ಯವೇ ತಿಳಿಯದೆ ಕೆಲವರು ಆಡುತ್ತಿದ್ದರೆ, ಇಲ್ಲದವರು ಬಹಳಷ್ಟು ಜನರು ಸಿಕ್ಕ ಹಣವನ್ನೂ ಜೂಜಿಗೆ ಬಳಸುತ್ತಿದ್ದಾರೆ. ಕೆಲವರು ಮನೆಯ ಚಿಂತೆಗೆ ಪರಿಹಾರವೆಂದುಕೊಂಡು ಆಡುವವರು ಇದ್ದಾರೆ. ಬಹಳಷ್ಟು ಜನರನ್ನು ಇಸ್ಪೀಟ್ ಆಟದಿಂದ ಬಿಡಿಸಲಾರದೆ ತೊಂದರೆಗೊಳಗಾದವರನ್ನೂ ನೋಡಿದ್ದೇನೆ. ಇದಕ್ಕೆ ಕಲಿತವರು ಕಲಿಯದವರು ಭೇದವಿಲ್ಲ. ವೈದ್ಯರು, ವಕೀಲರು, ಕೃಷಿಕರು, ವ್ಯಾಪಾರಿಗಳು, ಕೂಲಿಕಾರರು ಎಂಬ ಭೇದವೇ ಇಲ್ಲ. ಆಟ ಬಂದರಾಯಿತು. ಕೆಲವು ಒಳ್ಳೆಯ ಮನೆತನದ ಯುವಕರು ಸಂಸ್ಕಾರವಂತರು ಒಳ್ಳೆಯವರೇ, ಆದರೆ ಇಂಥವರು ಇಸ್ಪೀಟಿನಲ್ಲಿ ವಿವಶರಾಗಿದ್ದು ಕಾಣುತ್ತಿದ್ದೇವೆ. ಹೆಂಡತಿ, ಮಕ್ಕಳು, ಮನೆಯ ಹಿರಿಯರು ಬೇಸರದಿಂದ ಇದ್ದಾರೆ. ಬುದ್ಧಿ ಹೇಳಿದ್ದಾರೆ, ಬಿಡಿಸಲಾರದೆ ಸೋತು ಕಣ್ಣೀರು ಹಾಕುತ್ತಿದ್ದಾರೆ. ಹೊರ ಜಗತ್ತಿಗೆ ಹೇಳಿದರೆ ಕುಟುಂಬದ ಗೌರವ ಕಡಿಮೆಯಾಗುತ್ತದೆ. ಕೆಲವು ಬಾರಿ ಹೇಳಿದ್ದ ಕಾರಣದಿಂದ ಆಡುವವರು ಇವರ ಮೇಲೆ ಸಿಟ್ಟಾಗುತ್ತಾರೆ. ನುಂಗಲಾರದ ತುತ್ತು, ಕೈಗೆ ಬಂದ ಹಣ ಇಸ್ಪೀಟ್ ಪಾಲಾಗುತ್ತದೆ. ಕಾನೂನಿನಲ್ಲಿ ಇದಕ್ಕೆ ಪರಿಹಾರ ಉಂಟೋ ಇಲ್ಲವೋ ಪ್ರಶ್ನೆ ಅಲ್ಲ. ಇದೊಂದು ಚಮತ್ಕಾರದ ಆಟವೆಂದು ಆಟಕ್ಕೆ ಕಡಿವಾಣ ಹಾಕಲು ಸಾಧ್ಯವಿರಬಹುದು, ಇಲ್ಲದೇ ಇರಬಹುದು. ಅದೇ ರೀತಿ ಓಸಿಯೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಅದರ ದಾಸರಾಗಿದ್ದಾರೆ. ಮನೆಯಲ್ಲಿಯ ಮಕ್ಕಳಿಗೆ ಪುಸ್ತಕ ಕೊಡಿಸಲು ತೊಂದರೆಯಾದವನು ಓಸಿ ಆಡುತ್ತಾನೆ. ಮನೆಯಲ್ಲಿ ಹೆಂಡತಿಗೆ ಒಂದು ಉತ್ತಮ ಸೀರೆ ಕೊಡಿಸಲು ಗೊಣಗಾಡುವವನು ಓಸಿ ಆಡಲು ಹಣ ಹೊಂದಿಸುತ್ತಾನೆ. ಕಸ ಮುಸುರೆ ಮಾಡಿ ಅಲ್ಪ ಸ್ವಲ್ಪ ಗಳಿಸಿ ಹೆಂಡತಿ ತಂದರೆ ಅದನ್ನೇ ತೆಗೆದುಕೊಂಡು ಹೋಗಿ ಓಸಿಗೆ ಇಸ್ಪೀಟಿಗೆ ಹಾಕುವವರಿದ್ದಾರೆ. ತಂದೆ ತಾಯಿಯರು ಕಷ್ಟಪಟ್ಟು ಬೆವರು ಸುರಿಸಿ ಮಾಡಿಟ್ಟ ಕೃಷಿ ಭೂಮಿಯಲ್ಲಿ ಓಡಾಡಿಕೊಂಡಿರಬೇಕಾದವನು ಓಸಿ ಅಂಗಡಿಯ ಮುಂದೋ ಇಸ್ಪೀಟ್ ಕ್ಲಬ್ ಮುಂದೋ ಇರುವುದು ಕಾಣುತ್ತದೆ. ಎಂತಹ ದುಃಖದ ಸಂಗತಿ ಅಲ್ಲವೇ? ಆದರೆ ಪ್ರಜ್ಞಾವಂತ ಜನರು ಇದನ್ನು ಆಲೋಚಿಸಲೇಬೇಕು. ಯುವಜನಾಂಗವೋ ಅಥವಾ ಯಾರೇ ಇರಬಹುದು, ಇಸ್ಪೀಟಾಡಿ ಓಸಿ ಆಡಿ ಮನೆಯ ಜನರು ಕಣ್ಣೀರು ಹಾಕುವಂತಾಗಬಾರದು. ಸಾಧ್ಯವಾದ ಮಟ್ಟಿಗೆ ಅವುಗಳು ಮನೆಗಳ ಒಳಗೆ ಪ್ರವೇಶವಾಗದಂತೆ ಎಚ್ಚರ ಕ್ರಮ ವಹಿಸಬೇಕು. ಮನರಂಜನೆ ಕೊಡುವ ಬೇಕಾದಷ್ಟು ಕಲೆಗಳಿವೆ, ಆಟಗಳಿವೆ. ಮನರಂಜನೆ ಜೊತೆಗೆ ಉತ್ತಮ ಸಂಸ್ಕೃತಿ ಬೆಳೆಸುವ ಉತ್ತಮ ಪುಸ್ತಕಗಳಿವೆ, ಯಕ್ಷಗಾನವಿದೆ, ತಾಳಮದ್ದಲೆ ಇದೆ, ನಾಟಕಗಳಿವೆ, ವಿವಿಧ ಸಂಗೀತ ವಾದ್ಯಗಳಿವೆ, ಹಾಸ್ಯ ಚಟಾಕಿಗಳಿವೆ, ಏನೆಲ್ಲ ಇವೆ. ಅದನ್ನು ಮಾಡೋಣ. V N Bhagwat, Barpalli.